ಅಣ್ಣನಿಗೆ ವಿಜಯವಾಡ ಲೋಡ್ ಮಾಡಕ್ಕೆ ಹೇಳಿದ್ರು, ನಾನು ಬಂದೆ. ಅವ್ರು ಫೋನ್ ಮಾಡಿದ್ರು, ಪಾಲ್ಟಿ ಫುಲ್ಲಿಗೆ ವೈಟಿಗೆ ಅವ್ರೆ ಅಂತ ಹೇಳ್ತಾವ್ರೆ ಅಣ್ಣ ಒಬ್ಬ. ವಿಜಯವಾಡಕ್ಕೆ ಲೋಡಪ್ಪ ಇದು, ಲೋಡ್ ಆಗ್ತೈತೆ. ಕ್ರೇನ್ ಲೋಡು ಗುರು, ಎಷ್ಟು ಬಾಕ್ಸ್ ಅನ್ನೋದು ಗೊತ್ತಿಲ್ಲ, ನೋಡೋಣ ಲೋಡ್ ಆಗಿದ್ಮೇಲೆ. ಹಾಕಿ ತಿಕ್ಲಾಕ್ಬಿಟ್ಟಿದ್ವಿ ಅಷ್ಟೇ.
ಮಾಡು, ಸೈಡಿಗೆ ಪಟ್ಟಿ ಕೊಟ್ಟು ಆ ಥರ ಮಾಡಿಸಿ ಡೋರ್ ಬೇಕಾದ್ರೆ ಇಲ್ಲಿ.
ಹಾಂ ಅಣ್ಣ, ಹ್ಞೂ ಅಣ್ಣ. ಇಲ್ಲೇ ಬೋಲ್ಟ್ ನೆಕ್ಸ್ಟ್ ಸಿಸ್ಟಮ್, ಬೋಲ್ಟು.
ಈ ಥರ
ಹಾಂ ಸರಿ ಅಣ್ಣ, ನೆಕ್ಸ್ಟ್ ಟ್ರಿಪ್ಪಲ್ಲಿ ಮಾಡ್ಬಿಡ್ತೀನಿ ಅಣ್ಣ ಬೋಲ್ಟ್ ಸಿಸ್ಟಮ್.
ಬೇಡ ಬೇಡ, ನೆಕ್ಸ್ಟ್ ಟ್ರಿಪ್ಪಲ್ಲಿ ಆ ಥರ ಬೇಡ, ನಿಧಾನಕ್ಕೆ ಮಾಡಿಸ್ಕೆ ಕೈಯ ದುಡ್ಡಿದ್ದಾಗ.
ಬೇಡವಾ? ಬೇಡವಾ? ಓಲಿ ಬೇಡ ಓಲಿ. ಹಾಂ ಸರಿ ಅಣ್ಣ, ಏನೋ ಮಾಡಬೇಕು ಒಟ್ಟಿನಲ್ಲಿ. ಲೋಡ್ ಆಗೈತೆ. ನೋಡೋದಕ್ಕೂ ಏನೇನೈತೆ ತೋರಿಸ್ತೀನಿ ಗುರು, ನೋಡು ನೋಡಿ, ಲೈಕ್ ಮಾಡು, ಕಮೆಂಟ್ ಮಾಡು, ಶೇರ್ ಮಾಡು ಗುರು. ಮಾಡ್ತೀರಲ್ವ ನೀವು, ಮಾಡ್ದಲ್ಲ ಇನ್ನೇನು ಮಾಡ್ತಾರೆ. ಬನ್ನಿ ಹಗ್ಗ ಟಾರ್ಪಲ್ ಹಾಕ್ಬಿಡೋಣ. ರೌಂಡ್ ಹಗ್ಗ ಹಾಕಿದೀವಿ ಗುರು, ಹಿಂದೆಗಡೆ ಒಂದು ಟಾರ್ಪಲ್ ಹಾಕಿದೀವಿ, ಮೀನಿನ ಟಾರ್ಪಲ್ ಹಾಕಿದ್ವಿ, ಅದು ಅರ್ಧ ಬರ್ಧ ಟಾರ್ಪಲ್ ಚೆನ್ನಾಗೈತೆ ಹಾಕಿದ್ದೀನಿ. ಇವಾಗ ಇಲ್ಲಿಂದ ವಿಜಯವಾಡ ಗುರು, ವಿಜಯವಾಡದಲ್ಲಿ TP ಹಾಕಿಸ್ಬೇಕು. ವಿಜಯವಾಡ ಒಂದೇ TP ಬರೋದು, ತೆಲಂಗಾಣ ಅಂದರೆ ಡಬಲ್ TP, ಒಂದೇ TP. ಬನ್ನಿ ಹೋಗೋಣ. E-way bill ಬಂದಿಲ್ಲ, E-way bill ಇಸ್ಕೊಳ್ಳೋಣ ಫಸ್ಟು. ಟಾರ್ಪಲ್ ಹಾಕ್ರಪ್ಪ ಕೊಡ್ತೀನಿ ಅಂತ ಹೇಳಿದ್ರು, ಬನ್ನಿ ಇಸ್ಕೊಬರೋಣ E-way ಬಿಲ್ನ. ಬನ್ನಿ, ಟಾರ್ಪಲೆಲ್ಲ ಹಾಕಿರೋದಕ್ಕೆ ಸರಿ ಗುರು, ಮಳೆ ಬರ್ದಲ್ಲೇ ಇದ್ರೆ ಸಾಕು. ನಮ್ಮ ಹುಡುಗ ಒಂದು ಸ್ವಲ್ಪ ಫುಲ್ ಫಾಸ್ಟ್ ಗುರು, ಗೊತ್ತಿರಲ್ಲ, ಹೋಗ್ತಾ ಹೋಗ್ತಾ ಕಲಿತಾರೆ. ಬನ್ನಿ E-way bill ಇಸ್ಕೊಬರೋಣ ಗುರು. E-way bill ಕೊಟ್ಟಾರೆ, E-way ಬಿಲ್ನ ನೋಡಿ, ಇದೇನ E-way bill, ಇದು ಡೆಲಿವರಿ ನೋಡಿ ರಿಸೀವ್ಡ್ ಇದು. ಬನ್ನಿ ಹೋಗೋಣ, ಬಾರಪ್ಪ. ನಮ್ಮ ಹುಡುಗ ಒಂದ್ ಸ್ವಲ್ಪ ಸೋಂಬೇರಿ ಗುರು, ಸೋಂಬೇರಿ ಅಂದ್ರೆ ಅದೇನೇ ಸುಮ್ ಸುಮ್ಮನೆ ಕೂತ್ಕೊಬಿಡ್ತಾನೆ, ತಲೆ ಕೆಟ್ಟೋಗ್ಬಿಡುತ್ತೆ ಅವನಿಗೆ, ಏನೋ ಅರ್ಥ ಆಗಲ್ಲ. ಬನ್ನಿ, ಎಲ್ಲಾ ದೇವರು ಕಾಪಾಡಲಿ, ಹೋಗೋಣ ಬನ್ನಿ, ದಾರಿಲಿ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ನಮಸ್ತೆ. ಇನ್ನು 670 ಕಿಲೋಮೀಟ್ರು, ಬನ್ನಿ ಟ್ರಾವೆಲ್ ಮಾಡೋಣ. ಎಲ್ಲರೂ ನನ್ನ ಜೊತೆ ಟ್ರಾವೆಲ್ ಮಾಡಿ, ನಿಮ್ಮ ಜೊತೆ ನಾನು ಇರ್ತೀನಿ, ನಮ್ಮ ಜೊತೆ ನೀವಿರಿ. ಈ ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ, ಇಲ್ಲ ಅಂದರೆ ಸ್ಲಿಪ್ ಮಾಡಿಬಿಡಿ, ಮೇಲೆ ತೆಳ್ಬಿಡಿ ವಿಡಿಯೋನ, ಸರಿನಾ? ಬನ್ನಿ. ಹೆಂಗೈತೆ ನೋಡಪ್ಪ ರೋಡು, ರಾಂಗ್ ರೂಟಲ್ಲಿ ಬಂದ್ಬಿಟ್ಟೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಬಂದು ನೋಡಿ ಹೆಂಗೆ ಹೋಗ್ತಾ ಇದೀವಿ ರೋಡಲ್ಲಿ. ವಾಪ ಅಂತ ನಾವು ಏನೋ ನಾವು ಅದೇನೋ ಹೇಳ್ತಾರಲ್ಲ, ರೂಲ್ಸ್ನ ಫಾಲೋ ಮಾಡೋಕೆ ಹೋಗಿ ಹೆಂಗೆ ಬಂದಿದೀವಿ ನೋಡಿ, ಬಂದಿದ್ದೀವಿ ರೂಲ್ಸ್ ಫಾಲೋ ಮಾಡಿರೋದು ನಾವು. ಬನ್ನಿ ಹೋಗೋಣ, ಏನು ಮಾಡೋಕ್ಕಲ್ಲ, ಬಂದ್ಬಿಟ್ಟಿದೀವಿ, ಹೋಗ್ಲೇಬೇಕು ಇವಾಗ, ಹೋಗಲ್ಲ ಅಂದ್ರೆ ಆಗಲ್ಲ. ಈ ಅಪ್ಪ ಗಾಡಿ ಟೈರ್ ಇಳಿತಾ ಇದ್ರೆ ಎದೆಗೂಡು ಹೊಡ್ಕೊಂತ ಐತೆ ಪಟ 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 ಅಂತ. ಹಂಗಾಸ್ ಒನ್ ವೇಲ್ ಹೋಗಿದ್ರೆ ಚೆನ್ನಾಗಿರೋದು, ನಾವು ಹಿಂಗಾಸ್ ಬಂದು. ಬನ್ನಿ, ರೋಡ್ ಬೇರೆ ಸಿಕ್ಬಿಡ್ತು, ಒಂದು ಸಮಾಧಾನ ಮನ್ಸಿಗೆ. ಇನ್ನೆಲ್ಲಾದ್ರೂ ರೋಡ್ ಹಿಂಗಿದ್ರೆ ಒನ್ ವೇಲೆ ಬಂದ್ಬಿಡಬೇಕು, ಎಷ್ಟು ಚೆನ್ನಾಗೈತೆ ರೋಡ್. ಇಲ್ಲಿಂದ ದೊಡ್ಡಬಳ್ಳಾಪುರ ಹೋಗ್ಬಿಟ್ಟು ಹೋಗ್ಬೇಕಂತೆ, ಬನ್ನಿ ಹೋಗೋಣ. ರೋಡ್ ನೋಡಿದ್ರಲ್ಲ ಯಾವ ಯಾವ ಥರ ಐತೆ ರೋಡ್ಗಳು. ಇನ್ನ ನಮ್ಗಿನ್ನ ಇದರಲ್ಲಿ ತುಂಬಾನೇ ಕಷ್ಟ ಐತೆ, ಇನ್ನ ಇದ್ಯಾವುದೋ ಶಾಂಪಲ್ಲು, ಇನ್ನ ನೋಡೋದು ತುಂಬಾ ದೂರ ಐತೆ. ಬನ್ನಿ ನೋಡೋಣ. ಇಲ್ಲಿ ನೋಡ್ಗುರು ರೋಡ್ ಹೆಂಗೈತೆ. ಯೋ ಜಲ್ದಿ ರೆಡಿ ಮಾಡ್ರಪ್ಪ ಗೌರ್ಮೆಂಟ್ ಅವರು, ಎಲ್ಲಾರ್ಗು ಅನುಕೂಲ ಆಗುತ್ತೆ. ಈ ಧೂಳಲ್ಲಿ ಹೋದ್ರೆ ಏನಿಲ್ಲ, 6 ವರ್ಷ ಬದುಕ ಮನುಷ್ಯ 6 ದಿವಸನೂ ಬದುಕಲ್ಲ, ಹಂಗಾಗ್ಬಿಡ್ತಾನೆ. ರೋಡ್ ಮಾಡ್ರಪ್ಪ. ಏನ್ ರೋಡು ಏನಣ್ಣ, ಸಮುದ್ರ ಐತೆ, ಹಳ್ಳಗಳೆಲ್ಲ ಹೆಂಗೈತೆ ನೋಡೋಣ. ಹಳ್ಳ ಬಸ್ ಅಣ್ಣ ನೋಡಿದ್ರೆ ಇಳ್ಸೋದೇ ಇಲ್ಲ, ನಾವು ನೋಡಿದ್ರೆ ಇಳ್ಸ್ಕೊಂಡು ಹೋಗ್ಬೇಕು. ಬೇಕಂತೆ ಗುರು ಸ್ಟ್ರೈಟು ನೋಡು, ಕಾರನ್ನ ಆರಾಮಾಗಿ ಬರ್ತಾನೆ ಅಡ್ಡನ. ಬಾರಣ್ಣ, ನೀವೆಲ್ಲ ಅಡ್ಡ ಬರೋದಕ್ಕೆ ನಾವು ಹಿಂಗೆ ಸಾಯ್ತಾರ. 800 ಮೀಟರ್ಸ್ ಕಂಟಿನ್ಯೂ ಅಂತೆ. ಅಯ್ಯಪ್ಪ, ಈ ರೋಡ್ ಹೋಗೋಷ್ಟೊತ್ತಿಗೆ ಸುಸ್ತಾಗೋಯ್ತೀವಿ ಗುರು. ಪಾಲ್ಟಿ ನೋಡಿದ್ರೆ ಬೆಳಗ್ಗೆ 6 ಗಂಟೆಗೆ ಬರ್ತೀಯ ಅಂತ ವಿಜಯವಾಡಕ್ಕೆ. ನಾವು ಈ ರೋಡ್ ನೋಡಿದ್ರೆ ಹೆದರಿಕೆ ಆಗ್ತೈತೆ. ಬನ್ನಿ ಹೋಗೋಣ. ಹಾಕಿದ್ಯಾ ಗಾಡಿಗಳಿಗೆ ಬುಲೋರಾಗೆ? ಹಾಕಿಲ್ಲ ಒಂದ್ ಕಣಪ್ಪ, ಹೆಂಗೋ ಪುಣ್ಯಾತ್ಮ. ಬನ್ನಿ ಡೀಸೆಲ್ ಹಾಕ್ಸೋಣ. ಫುಲ್ ಟ್ಯಾಂಕ್ ಮಾಡ್ಬಿಡಪ್ಪ. ರಾಮಗೇನಹಳ್ಳಿ ಗೇಟ್ ಅಂತೆ ನೋಡಪ್ಪ.
ರಾಮದೇನಹಳ್ಳಿ ಗೇಟ್.
ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡಿದ್ದೀವಿ, ಇನ್ನೂ ಅಮೌಂಟ್ ಬಂದಿಲ್ಲ. ಹಾಕಿದ್ಮೇಲೆ ಇವ್ರಿಗೂ ನನಗೂ ಫೈಟ್. ಇವಾಗ ಗಾಡಿ ಬಿಡಲ್ಲ ಇವರು. ನಮ್ಮ ಸಬ್ಸ್ಕ್ರೈಬರ್ ಇವರು ಪಾಪ, ಬಂದಿದ್ದ ಜಾಗದಲ್ಲೆಲ್ಲ ಸಿಗ್ತಾವ್ರಪ್ಪ ನಮಗೆ. ಹಿಂಗೆ ಇಲ್ಲಿ ಎಷ್ಟಪ್ಪ? 4289 ರೂಪಾಯಿನೇನಪ್ಪ? ಸರಿ ಹಾಕ್ತೀನಿ ನೋಡಪ್ಪ.
ಜಿಯೋ ಸಿಗಲ್ಲ ಅಣ್ಣ, ಸ್ಲೋ.
ಸ್ಲೋನಾ? ಆಮೇಲೆ ಹೆಂಗೆ ನಾನು ಊರಿಗೆ ಹೋಗೋದು? ಬಿಡ್ತೆ ಹಂಗಾರೆ ಬಂಕಲ್ಲಿ? ಬಿಡಲ್ಲ ಅಲ್ವಾ?
ಯಾಕೆ
ನೋಡೋಣ. ಐ ನಗ್ತಿಲ್ಲ ಬಾರ.
ಯಾಕೋ ಭಯ ಬೀಳ್ತಿಲ್ಲ.
CC camera ಇಲ್ವಾ ಇಲ್ಲಿ? ಇಲ್ವಾ ಇಲ್ಲ ಅಲ್ಲಿ? ನೋಡ ಅಲ್ಲಿ ಇಲ್ವಲ್ಲ ಹುಡುಗ. ನಾನು ದುಡ್ಡು ಹಾಕ್ತೀನಿ ಇಲ್ವಾ ಅಂತ ನನ್ನೇ ಫಾಲೋ ಮಾಡ್ತಾ ಇದೆಯಲ್ಲಪ್ಪ. ಹಾಕ್ತೀನಿ ಕಣ ಪುಟ್ಟ, ದುಡ್ಡು ಹಾಕಕ್ಕೆ ಬಂದಿರೋದು ನಾನು. ಹಾಕ್ದಲ್ಲ ಎಲ್ಲೋಗಣ ಗುರು, ಹಾಕಣ. ನೋಡ ನೋಡ, ನಾಚಿಕೆ ಪಡ್ತಾನಲ್ಲ ಗುರುನು. ದುಡ್ಡು ಹಾಕತ್ತಾಗ ಹಿಂದೆನೆ ಫಾಲೋ ಮಾಡ್ದ. ಬರ್ತೀನಪ್ಪ. ನಿನ್ನ ಹೆಸರು?
ಸರಿ, ಕಾರ್ತಿಕ್ ಅಂತ.
ಕಾರ್ತಿಕ್. ಬಾಯ್. ಹಾಕೊಳ್ಳಿ ಪಾಪ, ಬಾರ ಈ ಕಡೆ. ನಾಚಿಕೆ ಪಡ್ತಾನಲ್ಲ ಗುರು ಅವನು.
ಇವನೊಂದು ಮಾಡ್ಕೊಂತವನು.
ಹಾ ತಳಪ್ಪ. ಹಾ ಯಾರು ಇಟ್ಕೊಂಡಿದ್ದೀನಿ ನಾನು? ಎಲ್ಲಿ ಸಿಗುತ್ತೆ ಅಲ್ಲಿ ತಿನ್ಬಿಡುವ ಗುರು. ಯಾಕೆ ಗೊತ್ತಾ, ನಾ ಮುಂದೆ ತಿನ್ನೋಣ ಅಲ್ಲಿ ತಿನ್ನೋಣ ಅಂದ್ರೆ ನಾನು ಹೋದ್ ಸತಿ ಅನುಭವಿಸಿದ್ದೀನಿ ದಾರಿಲಿ, ಎಲ್ಲೂ ಸಿಗ್ನಿಲ್ಲ ಊಟ ನೇರಪಾಗೆ. ಎಲ್ಲಾದ್ರೂ ಇಲ್ಲೇನೆ ಲೋಕಲಲ್ಲಿ ತಿನ್ಕೊಬಿಟ್ರೆ ಊಟ ಸಿಕ್ಕಂಗೆ ನಮಗೆ. ಕಾಣಿಸಲ್ಲ ಅಷ್ಟೊಂದು ಬೆಳ್ಳಗಿದ್ದೀನಿ ನಾನು. ಲೈಟ್ ಹಾಕಲ್ಲ, ಅಷ್ಟೊಂದು ಬೆಳ್ಳಗಿದ್ದೀನಿ. ಲೈಟ್ ಹಾಕಿದ ತಕ್ಷಣ ಕಾಣಿಸ್ತಾ ಇದ್ದೀನಿ ಇವಾಗ. ಫುಲ್ ಟ್ಯಾಂಕ್ ಡೀಸೆಲ್ ಅಂತೂ ಮಾಡಿಸ್ಕೊಂಡಿದ್ದೀವಿ. ಇನ್ನೇನಾದ್ರು ಊಟ ಗೀಟ ಮಾಡ್ಕೊಂಡು ಎಷ್ಟು ದೂರ ಆಗುತ್ತೆ ನನ್ನ ಕೈಯಲ್ಲಿ ಅಷ್ಟು ದೂರ ಟ್ರಾವೆಲ್ ಮಾಡ್ತೀನಿ. ಬನ್ನಿ ನೋಡಿದ್ರು ಇಲ್ಲಿ ಕಾಣಿಸ್ತಾ ಇದ್ ನೋಡಿ ವಿಜಯಪುರ ನೋಡಿ, ಇದೇ ಬಂಕು ಮುಂದೆ ಕಾಣಿಸ್ತೈತಲ್ಲ ಗುರು. ಊಟ ಸಿಗ್ನಿಲ್ಲ ಗುರು. ಯಾ ಚಿಪ್ಸ್ ಅಂಗಡಿ ನಾನು ಹೋಗ್ಬಿಟ್ಟೆ, ಊಟ ಅಣ್ಣ ಊಟ ಅಂತ ಇದ್ದಾನೆ ಪಾಪ, ಹೊಟ್ಟೆಸ್ತಿರ್ಬೇಕು. ಮುಂದೆ ಎಲ್ಲಾದ್ರೂ ಮಾಡೋಣ ವಿಜಯಪುರದಲ್ಲೋ ಎಲ್ಲಾದ್ರೂ. ನಾನು ಅಲ್ಲೇ ಹೇಳ್ದೆ, ಇವಾಗ ಹೋಗೋದ್ಕಿಂತ ಮುಂಚೆ ಮಾಡ್ಕೊಬಿಡೋಣಪ್ಪ ಊಟನ ಅಂದೆ. ನನ್ನ ಮಾತೇ ಕೇಳಲಿಲ್ಲ. ಇವಾಗ ಅನ್ಭವಿಸ್ತಾನೆ. ಇನ್ನೂ 8 ಕಿಲೋಮೀಟ್ರ್ ಹೋಗ್ಬೇಕು ಗುರು ಊಟಕ್ಕೆ. ಸಿಕ್ಕಿದ್ರೆ ಅವನ ಅದೃಷ್ಟ ಈ ರೋಡಲ್ಲಿ, ಸಿಗ್ನಿಲ್ಲ ಅಂದ್ರೆ ದುರಾದೃಷ್ಟ. ಹೇಳಿದ್ದೀನಿ ನಾನು, ಊಟ ಸಿಗಲ್ಲಪ್ಪ, ಕಷ್ಟ ಆಗುತ್ತೆ ಊಟ ಸಿಗೋದು ಅಂತ. ಕೇಳಲೇ ಇಲ್ಲ ನಮ್ಮ ಹುಡುಗ. ಇಲ್ಲ ನಾ ಮುಂದೆ ತಿನ್ನೋಣ ಮುಂದೆ ತಿನ್ನೋಣ ಅಂತ ಹೇಳಿ ಊಟ ಎಲ್ಲೂ ಇಲ್ಲ ಗುರು. ಎಷ್ಟೊತ್ತಿಗೆ 9 ಗಂಟೆಗೆ ಈ ರೋಡಲ್ಲಿ ಸಿಗಲ್ಲ ಅನ್ನೋದು ನನಗೂ ಡೌಟು. ಇವಾಗ ಯಾವುದೋ ಒಂದು ಹೋಟ್ಲ್ ಐತೆ ಅಲ್ಲಿ ಪಕ್ಕದಲ್ಲಿ ಹೇಳಾರೆ, ಹಾಂ ಹುಡಿಕೊಂಡು ಹೋಗಿದ್ದಾನೆ ಹೋಟ್ಲನ್ನ.
ಒಂದೇ ಒಂದು ಚಿತ್ರಾನ್ನ ಆಯ್ತಣ್ಣ, ಚಿತ್ರಾನ್ನ ಬಿಟ್ಟರೆ ಬೇರೆ ಏನಿಲ್ಲ ಅಂತ ಇದ್ದಾನೆ. ಸರಿ ಸಿಗದ್ನ ತಮ್ಮ ಅಂತ ಹೇಳಿದ್ದೀನಿ, ತರಲಿ, ಹೋಗೋಣ, ಬರಲಿ, ಬಂದಿದ್ಮೇಲೆ ತೋರಿಸ್ತೇನೆ. ಅಲ್ಲೆಲ್ಲರೂ ದಾರಿಲಿ ಕೂತ್ಕೊಂಡು ಊಟ ಮಾಡ್ತೀನಿ. ಸರಿನಾ ಗುರು? ಡ್ರೈವರಿನ ಪರಿಸ್ಥಿತಿ ಅರ್ಥ ಆಗುತ್ತಲ್ಲ, ಗೊತ್ತಲ್ಲ. ನೈಟಲ್ಲಿ ನೋಡಿ ಇದೇ ಅನುಭವಿಸೋದು ನಾವು ಚಾಲಕರು. ಮುಂದೆ ತಿನ್ನೋಣ ಮುಂದೆ ತಿನ್ನೋಣ ಅಂತ ಹೋದ್ರೆ ಮುಂದೆ ಊಟನೂ ಸಿಗಲ್ಲ, ಏನೂ ಸಿಗಲ್ಲ ಗುರು. ಈ ರೋಡಲ್ಲಂತೂ ಏನೂ ಸಿಗಲ್ಲ ಗುರು. ಸಿಗುತ್ತೆ ಟೀ ಹೋಟ್ಲವೇ, ಏನಾದ್ರು ತಿನ್ಬೋದು, ಸಿಗಲ್ಲ ಅಂತ ಊಟ ಮಾತ್ರ ಸಿಗಲ್ಲ ಗುರು. ಬನ್ನಿ ಒಂದು ಹಾಫ್ ಅನ್ ಅವರ್ ನಿಲ್ಸೋಣ, ಟೈರ್ ಗೀರ್ ಹೀಟ್ ಆಗೈತೆ ನೋಡೋಣ. ಹಾಂ ಆಗೈತೆ ಗುರು, ಡಿಕ್ಸು ಹೀಟ್ ಆಗೈತೆ, ಬನ್ನಿ ನೋಡೋಣ. ಈ ಕಡೆ ಯಾಕೋ ಏರ್ ಕಮ್ಮಿ ಆಯ್ತಪ್ಪ, ಏನಿದೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಒಂದು ನಿಲ್ಸಿದ್ದೀವಿ, ಚೆಕ್ ಮಾಡ್ಕೊಂಡು ಹೋಗೋಣ. ಮುಂದೆ ಏನು ಅಷ್ಟೊಂದು ನೀಟಾಗಿಲ್ಲ. ಊಟ ಕಟ್ಟಿಸ್ಕೊಂಬಂದಾಗರು ನಮ್ಮ ಹುಡುಗ, ದಾರಿಲಿ ಎಲ್ಲೂ ತಿನ್ನೋಕೆ ಜಾಗ ಇಲ್ಲ, ಇಲ್ಲೇ ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ವಿ, ಇಲ್ಲೇ ಊಟ ಮಾಡೋಣ ದೇವಸ್ಥಾನದಲ್ಲೇ. ಬನ್ನಿ, ಇದೇ ನಮ್ಮ ಅದೃಷ್ಟ ಇವತ್ತು, ಇಲ್ಲೇ ತಿನ್ನೋಣ. ಬರಪ್ಪ, ಅಲ್ಲೆಲ್ಲರೂ ಬಾಕ್ಲಲ್ಲಿ ಕೂತ್ಕೊಂಡು ತಿನ್ನೋಣ. ನೋಡಿ ನಾನು ಹೇಳಿದ್ದೀನಿ ದಾರಿಲಿ ತಿನ್ಬಿಡೋಣ, ಕೇಳಲೇ ಇಲ್ಲ ಆಯ್ತಾ. ಇವಾಗ ಮಾಡಿದ ಪರಿಸ್ಥಿತಿ ನೋಡಿ, ಇಲ್ಲೇ ತಿನ್ಬೇಕು ಅನ್ನೋ ನಮ್ಮ ಅದೃಷ್ಟದಲ್ಲಿ ಇತ್ತು, ತಿಂತಾ ಇದೀವಿ ದೇವಸ್ಥಾನ ಬಾಕ್ಲಲ್ಲಿ. ಬನ್ನಿ ನೋಡೋಣ. ಹಾಂ ದೇವ್ರೇ ನಮ್ಮಪ್ಪ ಕಾಪಾಡಪ್ಪ, ನಮ್ಗೆಲ್ಲರಿಗೂ ಕಾಪಾಡಪ್ಪ, ಚಾಲಕರಿಗೆಲ್ಲರಿಗೂ ನಿನ್ನ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಇಲ್ಲೇ ಊಟ ಮಾಡ್ತೀವಿ, ಏನೋ ಬೇಜಾರು ಮಾಡ್ಕೊಬೇಡ ದೇವ್ರೆ, ನೀನು ಊಟ ಮಾಡಿರ್ತೀನಿ ಅನ್ಕೊಂಡಿರ್ತೀನಿ, ನನಗೂ ನಿನ್ನ ಬಾಗ್ಲಲ್ಲೇ ತಿನ್ನಬೇಕು ಅನ್ನೋ ಅದೃಷ್ಟ ನನಗೈತೆ, ತಿಂತಾಯಿದ್ದೀನಿ. ಬನ್ನಿ ತಿನ್ನೋಣ. ಇಕ್ಕಪ್ಪ ಇಲ್ಲೇ, ಅಲ್ಲೆಲ್ಲಾದ್ರೂ ಇಕ್ಕೋ, ಮಕ ಮಕ ನೋಡ್ತೀಯಲ್ಲೋ. ಎಲ್ಲರೂ ಊಟ ಮಾಡೋಣ. ದೇವಸ್ಥಾನ ಬಾಗ್ಲಲ್ಲಿ ಊಟ ಮಾಡ್ತಾ ಇದ್ದೀವಿ. ನನ್ನ ತಾಯಿ ಕಾಪಾಡಲಿ ಎಲ್ಲರಿಗೂ, ಚಾಲಕರಿಗೆ. ನಿಮ್ಮದು ಊಟ ಆಯಿತು ಅನ್ಕೊಂತೀನಿ. ನಮಗೆ ಊಟ ಸಿಗ್ಲಿಲ್ಲ, ಎಲ್ಲೋ ಒಂದು ಕಡೆ ಚಿತ್ರಾನ್ನ ಸಿಕ್ತು, ಕಟ್ಟಿಸ್ಕೊಂಡು. ಅಲ್ಲಿ ಪಾರ್ಕಿಂಗ್ ಮಾಡೋಕೆ ಗಾಡಿನೂ ಆಗ್ತಿರ್ಲಿಲ್ಲ ಅಲ್ಲಿ, ಅದಕ್ಕೆ ದಾರಿಲಿ ತಿನ್ನೋಣಂತ ಇಲ್ಲಿ ತಿಂತಾ ಇದ್ದೀವಿ. ಎಲ್ಲರದು ಊಟ ಆಯಿತಾ? ಊಟ ಆಗಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ. ಬನ್ನಿ ಊಟ ಮಾಡೋಣ, ಚಿತ್ರಾನ್ನ. ಬನ್ನಿ ಊಟ ಮಾಡೋಣ. ಹೇಳಿ, ನೀವು ತಿನ್ನಿ, ನಾನು ತಿಂತೀನಿ. ಸಂಜೆ ಗುರು, ನೀವು ಕೂತ್ಕೊಂಡು ತಿನ್ನೋದೇ ಒಂದು ಸುಖ ಗುರು ಇಲ್ಲಿ. ಹಲೋ ಶರತ, ಜೋರಾಗಿ ಮಾತಾಡು. ಯಪ್ಪ. ಗುರು ಊಟ ಎಲ್ಲ ಮುಗೀತು, ಇಲ್ಲಿಂದ ಹೊಲ್ಟು ನೋಡಿ. ಆ ದೇವಸ್ಥಾನ ಬಾಗ್ಲಲ್ಲಿ ತಿನ್ಬೇಕು ಅನ್ನೋದು ನಮ್ಮ ಮನೆ ಬರದಲ್ಲಿ ಬರ್ದಿತ್ತು ಗುರು. ಊಟ ಮಾಡ್ದೆ ಇಲ್ಲೇ ಹೊಟ್ಟೆ ತುಂಬ ನೆಮ್ಮದಿಯಾಗಿ. ಇವಾಗ ಏನಿದ್ರು ವಿಜಯವಾಡ ಹೋಗ್ಬೇಕು, ಎಲ್ಲೂ ನಾನ್ ಸ್ಟಾಪ್ ಹೊಡೆಯೋಕ್ಕಾಗಲ್ಲ. ನೋಡೋಣ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೊಡಿತೀನಿ. ಎಲ್ಲರೂ ನಿದ್ದೆ ಬಂದರೆ ಸೈಡ್ಗೆ ಹಾಕಿ ಮಲಿಕಂಡು ಕಣ್ತುಂಬ ನಿದ್ದೆ ಮಾಡಿದ್ರೆ ಮನುಷ್ಯ ಇನ್ನೂ ಜಾಸ್ತಿ ದೂರ ಹೋಗ್ಬೋದು. ನಿದ್ದೆ ಮಾಡ್ದಲೆ ನಾನೇ ನಾನೇ ಅನ್ಕೊಂಡ್ರೆ ಆಗಲ್ಲ. ಬನ್ನಿ ದೇವ್ರಿಗೊಂದು ಕೈ ಮುಗ್ದ್ಬಿಡೋಣ. ನೀವೆಲ್ಲಾದರೂ ಈ ಥರ ದೇವಸ್ಥಾನದಲ್ಲಿ ಕೂತ್ಕೊಂಡು ತಿಂದಿದ್ರೆ ಕಮೆಂಟಲ್ಲಿ ತಿಳಿಸ್ರಪ್ಪ. ದೇವ್ರೇ ನಮ್ಮಮ್ಮ ಕಾಪಾಡಪ್ಪ.
ತಾಯಿ. ಬನ್ನಿ ಮುಂದೆ ನೋಡೋಣ. ಮುಡಿವೇಡೆ ಟೋಲ್ ಗುರು ಇದು. ಮುಳುಬಾಗ್ಲು ಬಿಟ್ಟು ಲೆಫ್ಟಿಗೆ ಬರಬೇಕು. ಮುಡಿವೇಡೆ ಅಂತೆ ಟೋಲ್ ಹೆಸರು. ಸಖತ್ತಾಗೈತೆ ಯಾವುದೋ. ಇದೇ ಫಸ್ಟ್ ಟೈಮ್ ನಾನು ಈ ಲೈನ್ ಬರ್ತಾ ಇರೋದು. ನಮ್ಮ ಹುಡುಗ ಲೊಕೇಶನ್ ಹಾಕಿ ಈ ಥರ ಮಾಡಿದ್ದು. ಹೋಗ್ತಾ ಇದೀವಿ ನೋಡೋಣ. ಹಾಂ ಬಿಟ್ರು ಕಣ. ಮುಳುಬಾಗ್ಲು ಬಿಟ್ಟಿದ ತಕ್ಷಣ ಲೆಫ್ಟ್ ಸೈಡ್ಗೆ ಹೈವೇಗೆ ಬರ್ತೀವಲ್ಲ, ತಿರುಪತಿ ಹೈವೇಗೆ ಲೆಫ್ಟ್ಗೆ ಬರಬೇಕು, ರೈಟ್ಗೆ ಹೋಗ್ಬಾರ್ದು. ರೈಟ್ಗೆ ಹೋದ್ರೆ ಸೀದಾ ತಿರುಪತಿ ಒಳಗೆ ಹೋಗ್ತೀವಿ ಘಾಟಲ್ಲಿ. ಇಲ್ಲಿ ಈ ಕಡೆಯಿಂದ ನೋಡೋಣ, ನಾನು ಸರಿಯಾಗಿ ನೋಡಿಲ್ಲ ಈ ರೋಡು, ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಬನ್ನಿ. ರಾತ್ರಿ 12 ಗಂಟೆ ನಿಲ್ಸಿದ್ದೀನಿ ಇಲ್ಲಿ. ಟೀ ಕುಡಿಯೋಣ ಅಣ್ಣ ಅಂದ. ಸರಿ ಬಾರಪ್ಪ ಟೀ ಕುಡಿ ಅಂದ. ಬನ್ನಿ ಡಾಬಾಗೆ ಹೋಗೋಣ, ಅದೇ ಟೀ ಹೋಟ್ಲು. ಬನ್ನಿ ನೋಡೋಣ ಏನೇನು ಸಿಗುತ್ತೆ ಇಲ್ಲಿ. ಟೀ ಸಿಕ್ಕಿದ್ರೆ ಸಾಕು, ಇನ್ನೇನು ಬೇಡ ನಮಗೆ. ಟೀ ನಮ್ಮ ಹುಡುಗನಿಗೆ, ಜ್ಯೂಸ್ ನನಗೆ. ಹುಡುಗನ ಕಡೆಯಿಂದ ನಾವು ಟೀ ಕುಡಿಯೋಂಗೆ ಆಗ್ಬಿಟ್ಟವರು. ಈ ಥರ ಬರ್ತಾವ ನೋಡುಗರು. ಬಾರಪ್ಪ ಗುರು. ಈ ಸಿಂಗಲ್ ರೋಡಲ್ಲಿ ಇಲ್ಲೊಂದು ಟೋಲ್ ಐತೆ, ಬಾಂಡ್ಪಲ್ಲಿ ಅಂತೆ, ಬಾಂಡ್ಪಲ್ಲಿ ಟೋಲ್ ಇದು. ಏನೇನು ಹೆಸ್ರಪ್ಪ ಇದಕ್ಕೆ ಗುರು. ಬರೇ ಟೀ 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 ಅಂತ ಇರ್ತಾನೆ ಗುರು, ಬರೇ ತೂಗುಡಿಸ್ತಾ ಇರ್ತಾನೆ ಇವನು. ಬರೇ ನಿದ್ದೆ ನಿದ್ದೆ. ನೀರು ಇದ್ಬಿಡ್ತೀನಿ ಕಣ ಅಂದ್ರೆ ಎದ್ದವನೆ, ಇಲ್ಲಾಂದ್ರೆ ಮಲಿಕ ಹೊಟ್ಟಿರೋನು. ಬನ್ನಿ ಇಲ್ಲಿ ಟೀ ಕುಡಿಯೋಣ ಅಣ್ಣನ ಹೋಟ್ಲಲ್ಲಿ. ಇನ್ನೂ ಬಂದೆ ಗಾಡಿನೇ ನಿಲ್ಸಿಲ್ಲ ಗುರು, ಅವಲೇ ಟೀ ಹಾಲ್ ಮಾಡ್ಬಿಟ್ಟ ನೀವು. ಅಯ್ಯ ಕುಡ್ಕೊಂಡು ಹೋಗೋಣ ಬನ್ನಿ. ಯಾವ ಊರ ಇದು ಶರ್ತಾ? 4 ದಿವಸ ರಜಾ ಹಾಕ್ಬಿಟ್ರೆ ಗುರು, ಗಾಡಿ ನೈಟಲ್ಲಿ ಓಡ್ಸೋಕ್ಕೆ ಒಂಥರ ಕಣ್ಣು ಉರಿ ಸ್ಟಾರ್ಟ್ ಆಗ್ಬಿಡುತ್ತೆ, ನಿದ್ದೆ ಅವಲೇ. ಅಲ್ಲಲ್ಲ ಸ್ಟಾಪ್ ಮಾಡ್ಬಿಟ್ಟು ಟೀಗಿ ಕುಡ್ಕೊಂಡು, ನಮ್ಮ ಹುಡುಗನು ಟೀ ಕುಡಿಬೇಕು ಟೀ ಕುಡಿಬೇಕು ಅಂತಾನೆ. ಬನ್ನಿ ಹೋಗೋಣ, ಇನ್ನೂ 400 ಕಿಲೋಮೀಟ್ರ್ ಹೊಡಿಬೇಕು ವಿಜಯವಾಡ. ಗುರು ಲೊಕೇಶನ್ ಕಾಣಿಸ್ತೈತಾ? ಇದೆ ಅಂತ ಘಾಟು, ನೋಡೋಣ ಬನ್ನಿ. ಸತ್ಯಮಂಗಳಂ ನೋಡ್ದಂಗೆ ಆಗುತ್ತೆ. ಸ್ಟಾರ್ಟು ಘಾಟು ನೋಡಿ, ಮ್ಯಾಲೆ ಕಾಣಿಸ್ತೈತೆ, ಗಾಡಿಗಳು ಹೋಯ್ತಾವೆ. ಆಹಾ, ಮ್ಯಾಲೆ ಬಂದ್ಬಿಡ್ತಾನಪ್ಪ ಅಣ್ಣ.
ನೋಡು ಗುರು, ಅಲ್ಲೈತೆ ಡೌನು.
ತಿರುಪತಿ ರೋಡಲ್ಲಿ ಹೋಗ್ಬೋದಾಯ್ತು. ನಮ್ಮ ಹುಡುಗನ್ಗೆ ಹೇಳ್ದೆ, ಬೇಡ ಕಣಪ್ಪ ಈ ರೋಡು ನಾವು ನೋಡಿಲ್ಲ ಮಟ್ಟಿಲ್ಲ, ಏನಕ್ಕೆ ಬೇಕು ಈ ರೋಡಲ್ಲಿ ಹೋಗೋದು ಅಂತ. ಇಲ್ಲ ಕಣ, 15 ಕಿಲೋಮೀಟ್ರ್ ಕಮ್ಮಿ ಐತೆ, ಹೋಗ್ಬೋದು ರೋಡಲ್ಲಿ ಅಂತ ಹೇಳ್ಬಿಟ್ಟು ನಾವೀಗ ಪಡ್ಬಾರ್ದು ಕಷ್ಟ ಪಡ್ತಾ ಇದೀವಿ ಗುರು. ಲೆವೆಲ್ ರೋಡಲ್ಲಿ ಹೋಗ್ದಲ್ಲ ಘಾಟೆಲ್ಲ ಇಳಿಸ್ಕೊಂಡು ಟೋಲೆಲ್ಲ ಕಟ್ಕೊಂಡು ಬೇಡ ಗುರು ನಮ್ಮ ಪಡ್ದಾಟ. ಗೊತ್ತಿಲ್ದಿದ್ದ ದಾರಿ, ಗೊತ್ತಿಲ್ದಿದ್ದ ಊರು, ಅಯ್ಯೋ ಹಿಂಸೆ ಗುರು. ಫುಲ್ ವಿಡಿಯೋ ನೋಡ್ ಗುರು ನಮ್ಮ ಪರದಾಟನ. ನೋಡಪ್ಪ ಮಕ ಎಲ್ಲ ತೊಳಸ್ ಕಳಿಸ್ತಾರ ಗುರು ಟೋಲಲ್ಲಿ ಇದು. ಇನ್ನ 50 ಕಿಲೋಮೀಟರ್ ಬಂದಿಲ್ಲ ಗುರು, ಅವಾಗಲೇ ಇನ್ನೊಂದು ಟೋಲ್ ಬಂದೈತೆ ನೋಡಿ. ಈ ವಿಜಯವಾಡ ರೋಡಲ್ಲಿ ಇದು ಏನ್ ರಾಮಾಯಣ ಅನ್ನೋದೇ ಗೊತ್ತಾಗಲ್ಲಪ್ಪ, ಯಾವ ದಾರಿಲಿ ಬಂದು ಅನ್ನೋದು ಅರ್ಥ ಇಲ್ಲ ನಮಗೆ. ನಮ್ಮ ಹುಡುಗ ಮಾಡಿದ ಕೆಲ್ಸಕ್ಕೆ ಎಲ್ಲೆಲ್ಲ ತೂರು ಎಲ್ಲೆಲ್ಲ ಬಂದ್ಬಿಟ್ಟ ಗುರು. ಈ ವಿಡಿಯೋನ ಪೂರ್ತಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ನೋಡಿ ಸುಖವಾಗಿ ಮಲಿಕಣನೆ, ನಮ್ಗೆ ಏನಪ್ಪ ಸ್ಪಾಟ್ಗೆ ಹೋಗಿಲ್ಲ ಅಂತ ನಮಗ್ ಫೀಲಿಂಗು ನೋಡಿ. ದೋಷ ಪಾಪ ಮಲಿಕಳ್ಳಿ, ಮಲಿಕಳದ್ ಬೇಡ ಅಂತ ಇಲ್ಲ. ಯಾವ್ದೋ ದಾರಿ ತೋರಿಸಿ ನಮ್ಗೆ ಯಾಕೆ ಗುರು ಇವುಗಳು ಬೆಳಗಾದ್ರೂ ಹೋಗಿಲ್ವಲ್ಲ ಗುರು ಸ್ಪಾಟ್ಗೆ. ಬನ್ನಿ ನೋಡೋಣ ಇನ್ನೂ ಎಷ್ಟು ದೂರ ಆಗುತ್ತೆ, ಎಷ್ಟೊತ್ತಾಗ ಹೋಗ್ಬೋದು ನಾವು, ನೋಡೋಣ ಬನ್ನಿ.
ಎಲ್ಲರಿಗೂ ಮುಂಜಾನೆ ನಮಸ್ತೆ. ನೋಡಿ ಬೆಳಗ್ಗೆನೆ ಫಾಗ್ ನೋಡಿ, ಯಾವ ಥರ ಇದೆ. ಇವಾಗ ಒಂದು ಬ್ರಿಡ್ಜ್ ಕಾಣಿಸ್ತಾ ಐತೆ, ಅದೇನು ವಿಜಯವಾಡಕ್ಕೆ ಹೋಗೋದನ್ನ ಹೈವೇ ನೋಡೇ ಇರ್ಲಿಲ್ಲ ಗುರು. ಹ್ಞೂ ಗುರು, ಇದೇ ರೋಡಿಗೆ ಬರೋಕ್ಕೆ ಇಷ್ಟಕ್ಕೆ ಅನ್ಸ್ಬಿಡ್ತು ನನಗಂತೂ, ಸಖತ್ ಬೇಜಾರಾಗೋಯ್ತು ಗುರು. ಬನ್ನಿ ಹೋಗೋಣ. ಇವಾಗ ಒಂದು ಸ್ವಲ್ಪ ಮಗ್ದಲ್ಲಿ ಒಂದು ಸ್ವಲ್ಪ ಕಳೆ ಐತೆ ನನಗೆ. ಬ್ರಿಡ್ಜ್ ಮೇಲೆ ಹಚ್ಬಿಟ್ಟು ಆಮೇಲೆ ಟೀಗೆ ಕುಡಿಯೋಣ ಬನ್ನಿ. ಎಲ್ಲರಿಗೂ ನಮಸ್ತೆ. ಬೆಳಿಗ್ಗೆ ಬರೋ ಅಷ್ಟೊತ್ತಿಗೆ ಈ ಹೈವೇಗೆ, ವಿಜಯವಾಡ ಹೈವೇಗೆ ಇಷ್ಟೊತ್ತಾಗೋಯ್ತು ಗುರು. ಪಡಬಾರ್ದು ಕಷ್ಟಪಟ್ಬಿಟ್ಟು ಗುರು ಆ ಸಿಂಗಲ್ ರೋಡಲ್ಲಿ. ನಾನು ಹೇಳ್ದೆ ನಮ್ಮ ಹುಡುಗಂಗೆ ಬೇಡ ಕಣ ರೋಡು, ಒಂದು 15 ಕಿಲೋಮೀಟರ್ ಜಾಸ್ತಿ ಆದರೆ ಅಲ್ಲಿ ಅಂದೆ. ನನ್ನ ಮಾತೇ ಕೇಳಲಿಲ್ಲ. ಈ ರೋಡಿಗೆ ಬರೋಕ್ಕೆ, ವಿಜಯವಾಡ ರೋಡ್ಗೆ ಇನ್ನ 65 ಕಿಲೋಮೀಟ್ರ್ ಐತೆ. ಕಣ್ಣು ಚುಸ್ತಾ ಐತೆ. ಒಂದು 5 ನಿಮಿಷ ಮಲಿಕೋಬೇಕು, ಟೀ ಕುಡಿಬೇಕು, ಇಲ್ಲಾಂದರೆ ಒಳ್ಳೆ ಜ್ಯೂಸ್ ಕುಡಿಬೇಕು. ಬನ್ನಿ ಕುಡಿಯೋಣ. ಕಣ್ಣು ಅವಲೇ ನೋಡಿ ಹಿಂಗೆ ಹಿಂಗೆ ಮೆಣ್ಕ ಮೆಣ್ಕ ಅಂತ ಐತೆ. ಈತ ಕರ್ಕೊಂಡೋಗಿ ರೋಡಲ್ಲಿ ಸಾಯ್ಸಾಕ್ ನಮ್ಮನ್ನ ಇಷ್ಟೊತ್ತಿಗೆ ಕರ್ಕೊಂಡ್ ಬಿಟ್ಟಾನೆ. ನಮ್ಗಂತೂ ಸಿಕ್ಕಾಬಿಡ ನಿದ್ದೆ ಗುರು. ನೀವೆಲ್ಲ ನಿದ್ದೆ ಮಾಡಿದ್ರ? ಕಾಫಿ ಟೀ ಎಲ್ಲ ಕುಡಿದ್ರ ಗುರು? ಕುಡ್ದಿರ್ತೀರ ಅನ್ಕೊಂಡಿರ್ತೀನಿ. ಬನ್ನಿ ಹೋಗೋಣ, ಟೀ ಕುಡಿಯೋಣ. ಯಾಕೋ ಕಣ್ಣು ಚುಸ್ತಾಯ್ತು ಹಂಗೇನೆ, ತಡ್ಕೊಳಕ್ ಆಗ್ತಾ ಇಲ್ಲ. ಏನ ಟೀ ಟೀ ಅಲ್ವಾ ಬಾಗುರು, ಟೀ ಕುಡಿಯೋಣ ಬನ್ನಿ. ತಳಪ್ಪ ಟೀ ಕುಡಿದ್ಬಿಟ್ಟು 5 ನಿಮಿಷ ರೆಸ್ಟ್ ತಗೊಬಿಡ. ಟೀಯಲ್ಲಿ ಸಕ್ಕರೆ ಇಲ್ಲ, ಏನೂ ಇಲ್ಲ ಗುರು. ಅದೇನಂತ ಟೀ ಕೊಟ್ಟು ತಾತಪ್ಪ, ಏನಪ್ಪ ಇದು ಟೀ ಪರಿಸ್ಥಿತಿ. ನಾವು ಸುಲಮನಿ ಕುಡಿಯೋರು, ಸಮಯ ಸಂದರ್ಭ ಸಿಗಲ್ಲ ಇವಾಗ, ಇಲ್ಲಿ ಯಾರು ಮಾಡಲ್ಲ, ಏನು ಮಾಡೋಗಲ್ಲ, ಕುಡಿಬೇಕು. ಬನ್ನಿ. ಹೋಟ್ಲರ್ ಫೆಸಿಲಿಟಿ ಚೆನ್ನಾಗೈತೆ ಗುರು ಹೈವೇಲಿ. ಇಲ್ಲಿ ನೋಡಿ, ಇಲ್ಲಿ ದಾರಿ ಮಾಡಿರೋದು. ಇಲ್ಲಿಂದ ಇದ್ರ ಮೇಲೆ ನಡ್ಕೊಂಬಂದ್ರೆ ಇದೇ ಟೀ ಹೋಟ್ಲಿಗೆ ಹೋಗ್ಬೇಕಂತೆ. ಇಲ್ಲಿಂದ ಬರ್ಲಿಲ್ಲ ಅಂದ್ರೆ ಬೇರೆ ಕಡೆ ಹೋಗ್ಬೇಕಂತೆ. ಇದ್ರ ಮ್ಯಾಲೆ ಬಂದ್ರೆ ಟೀ ಹೋಟ್ಲಿಗೆ ಹೋಗ್ಬೇಕು, ಈ ಟೀ ಹೋಟ್ಲಿಗೆ. ಇಲ್ಲಿ ಕಾಣಿಸ್ತಾ ನೋಡಿ, ಇದು ಚೆನ್ನಾಗಿ ಮಾಡ್ತಾರೆ ಗುರು ಇವರು. ತಾತಪ್ಪ ಹೇಳ್ತೈತೆ ಅದ್ರ ಮ್ಯಾಲೆ ಬಂದ್ರೆ ನನ್ನ ಹೋಟ್ಲಿಗೆ ಬರಬೇಕು ಅಂತ. ಏನು ಮಾಡೋಗಲ್ಲ, ಹೈವೇಗಳಲ್ಲೆಲ್ಲ ಹಿಂಗೇನೆ. ಅವ್ರ ಹೊಟ್ಟೆ ಪಾಡು ಅವ್ರಿಗೆ, ನಮ್ಮ ಹೊಟ್ಟೆ ಪಾಡು ನಮಗೆ. ಬನ್ನಿ ಹೋಗೋಣ. ಹಿಂಗ ಮಾಡಿ ವಿಜಯವಾಡ ತಲುಪ್ದ ಗುರು. ಈ ಬೀಚ್ ಹೋದ್ರೇ ವಿಜಯವಾಡ ಗುರು, ಅನ್ಲೋಡಿಂಗ್ ಸ್ಪಾಟು. ಸುಸ್ತಾಗೋದು ಗುರು, ನಿದ್ದೆ ಒಂದ್ ಕಡೆ. 5 ನಿಮಿಷ ಅಲ್ಲಿ ರೆಸ್ಟ್ ತಗೊಂಡು ಈ ಬೀಚೆಲ್ಲ ವಿಡಿಯೋ ಮಾಡ್ತಾ ಇದೀನಿ ನೋಡಿ. ಪೂರ್ತಿನೇ ಗುರು ತೋರ್ಸೋಕ್ಕಾಗಲ್ಲ, ಅಲ್ಲಿ ಗಾಡಿನೂ ನಿಲ್ಸೋಕ್ಕೂ ಆಗಲ್ಲ, ಅಲ್ಲಿ ನೋ ಪಾರ್ಕಿಂಗು ಸುತ್ತಲೂ. ಸಕ್ಕತ್ತಾಯ್ತು ಗುರು ಬ್ರಿಡ್ಜು. ಆ ಕಡೆ ದೇವಸ್ಥಾನ ಎಲ್ಲ ಇದೆ ನೋಡಿರಂತ ಬನ್ನಿ, ಮುಂದೆ ಹಂಗೆ ನೋಡ್ಕೊಂಬನ್ನಿ ಗೊತ್ತಾಗುತ್ತೆ. ಸೈಡಲ್ಲೆಲ್ಲ ಹಾಡು ಆಡ್ತಾ ಐತೆ ಗುರು ಅದು. ಆ ಬ್ರಿಡ್ಜ್ ಮೇಲೆ ಈ ತಿರುಪತಿಲಿ ವೆಂಕಟರಮಣ ಸ್ವಾಮಿಗೆ ಹಾಡು ಹಾಕಲ್ವಾ, ಹಾಡು ಹಾಕ್ತಾವ್ರೆ. ಸಕ್ಕತ್ತಾಯ್ತು ಗುರು. ನೀರು ಹರಿತಾ ಇರೋದಕ್ಕೂ ಆ ಸೌಂಡ್ಗೂ ಕೇಳೋಕೆ ಒಂದು ಇಂಪಾಗೋಯ್ತು ನನಗೆ. ಬೇರೆ ಅನ್ಲೋಡಿಂಗ್ ಸ್ಪಾಟ್ ಬಂತಲ್ಲ, ಇನ್ನೂ ಖುಷಿ ಆಗೋಯ್ತು ಗುರು ನನಗೆ, ತಡ್ಕೊಳಕ್ಕಾಗ್ಲಿಲ್ಲ ನನಗೆ, ಅಷ್ಟು ಖುಷಿ ಆಯಿತು. ನಮ್ಮ ಹುಡುಗನ ಸುತ್ತಾನು ವೀಡಿಯೋ ಮಾಡಪ್ಪ, ಯಾವುದು ಮಿಸ್ ಮಾಡಬೇಡ ಅಂದೆ. ಅಣ್ಣ ನಿಲ್ಸೋಣ ಗಾಡಿನ ಅಂದ. ನಿಲ್ಸೋಕ್ಕಾಗಲ್ಲ ಪುಟ, ನಿಲ್ಸ್ರೆ ಅಲ್ಲಿ ಏನಿಲ್ಲ, ಗಾಡಿ ತಗೊಂಡೋಗಿ ಸ್ಟೇಷನ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ನೋ ಪಾರ್ಕಿಂಗು, ಗಾಡಿ ಹಾಕಿದ್ರೆ ಸಿಂಗಲ್ ರೋಡ್ ಅದು ಬ್ರಿಡ್ಜು, ಬರೀ ಹಂಗೆ ನೋಡ್ಕೊಂಡು ಹೋಗ್ಬೇಕು. ಟೂ ವೀಲರ್ ಗೀಲರ್ ಹೋಗಿದ್ರೆ, ನಾನು ಟೂ ವೀಲರಲ್ಲಿ ಏನಾದ್ರು ಬಂದಿದ್ರೆ ಅಲ್ಲಿ ಗುರು ಸುತ್ತಲೂ ವೀಡಿಯೋ ಮಾಡ್ತಿದ್ದೆ ಗುರು. ಸಕ್ಕದಾಗಿದೆ ಸೀನರಿ ಮಾತ್ರ, ನೋಡೋ ಪ್ಲೇಸ್ ಅದು, ನೋಡ್ಬೇಕು ಗುರು ಅದನ್ನ. ಆ ಬ್ರಿಡ್ಜ್ ಬಿಟ್ಟೋಗಿದ ತಕ್ಷಣ ನೋಡಿದ್ರು ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಐತೆ, ಅದ್ರ ಪಕ್ಕದಲ್ಲಿ ಒಂದು ದರ್ಗಾ ಐತೆ, ಮುಂದೆ ಬರುತ್ತೆ ನೋಡಿ, ಎರಡೂ ಐತೆ ಅಲ್ಲಿ. ಇಲ್ಲೂ ರೋಡ್ ಸೈಡಲ್ಲಿ ಒಂದು ದರ್ಗಾ ಐತೆ. ಎರಡೂ ಕಣ್ ತುಂಬ ನೋಡ್ಕೊಂಡು. ಈ ಆಟೋಗಳು ರಾಜ್ಯ ಗುರು, ಇದು ಫುಲ್ ಆಟೋಗಳು ಇರೋದಿಲ್ಲಿ. ಆಟೋ ಅಂದ್ರೆ ರಾಜ ಅಲ್ಲಿ. ಇದು ವಿಜಯವಾಡಕ್ಕೆ ಸೂಪರ್ ಆಗೈತೆ. ಆಟೋ ಮಾತ್ರ ತುಂಬಾನೇ ಇದೆ ಗುರು. ಆಟೋ ರಾಜ ಅಂತ ಊರಿಗೆ ಹೆಸರಿಕ್ಬೋದು ಬೇಕಾದ್ರೆ. ಇದನ್ನು ವಿಜಯವಾಡ ಅನ್ಬಾರ್ದು, ಆಟೋ ರಾಜ ಅನ್ಬೇಕು. ಅದು ಯಾಕಂದ್ರೆ ಆ ದೇವಸ್ಥಾನ ಪಕ್ಕದಲ್ಲೇ ಇದೆ. ಚೆನ್ನಾಗಿದೆ ಗುರು. ಇದೆಲ್ಲ ನೋಡ್ಕೊಂಡು ನಾವು ಟ್ರಾಫಿಕಲ್ಲಿ ಗಾಡಿ ಓಡಿಸ್ಕೊಂಡು ಬೇಡ ನಮ್ಮ ಹಿಂಸೆ, ಯಾರ ನೋಡೋದು ಒಂದ್ ಕಡೆ ಆದ್ರೆ ಅವ್ರು ಮಾತಾಡೋದು ಇನ್ನೊಂದ್ ಕಡೆ. ನನಗೆ ಆ ದೇವಸ್ಥಾನ ಎಲ್ಲ ನೋಡಿ ಖುಷಿ ಆಯ್ತು. ನಾನು ಇದೆಲ್ಲ ನೋಡಿರ್ಲಿಲ್ಲ ಗುರು, ಯಾಕಂದ್ರೆ ಒಳಗೆಲ್ಲ ಸಿಟಿಲೆಲ್ಲ ಜಾಸ್ತಿ ಹೋಗಲ್ಲ, ಯಾಕಂದ್ರೆ ನೈಟ್ ಬರ್ತೀವಿ ಆಚೆ ಬಂದ್ಬಿಡ್ತೀವಿ, ಈ ಥರ ಇತ್ತು. ಬೆಳಗ್ಗೆ ಹೋಗೋ ಟೈಮಲ್ಲಿ ನನಗೊಂಥರ ಮಜವಾಗಿತ್ತು, ಚೆನ್ನಾಗಿತ್ತು ಗುರು. 10:30ಕ್ಕೆ ಸ್ಪಾಟಿಗೆ ಬಂದಿದ್ದೀವಿ ಗುರು. ನೋಡಿ, ಇದೇ ಸ್ಪಾಟು, ಇದೇ ಅಂಗಡಿಗೆ ಅನ್ಲೋಡು ಎಲ್ಲ ಕಂಪ್ಲೀಟ್ ಬಿಸ್ತಾ ಇದ್ದೀವಿ. ಯಾವ್ದೋ ಕಂಪ್ನಿ ಅನ್ಕೊಂಡೆ ಗುರು, ಇದು ಯಾವ್ದೋ ಚಿಲ್ಲರೆ ಅಂಗಡಿ ಇದು, ಅಂಗಡಿ ಇದು. ನಾನು ಯಾವ್ದೋ ದೊಡ್ಡದು ಫ್ಯಾಕ್ಟ್ರಿ ಇದು ಅದಕ್ಕೆ ಅನ್ಕೊಂಡೆ ಇದು, ಆದರೆ ಇದು ಅಂಗಡಿ ಇದು. ಇದೇ ಸ್ಪಾಟು. ಅನ್ಲೋಡ್ ಮಾಡ್ಕೊಬಿಟ್ರೆ ಇಲ್ಲಿಂದ ವಿಜಯವಾಡ ಹೋಗ್ಬಿಟ್ಟು, ವಿಜಯವಾಡನೇ ಬಂದಿರೋದು. ಹೋಗಿ ಟ್ರಾನ್ಸ್ಪೋರ್ಟ್ಗೆ ಹೋಗಿ ಸಾಲ ಗೀಲ ಮಾಡ್ಕೊಂಡು ಮಲ್ಲಿಕ ಬಿಡೋದೆ ಗುರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಡ್ತೀರಲ್ವಾ? ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತೀರಾ? ಮಾಡ್ತೀರಾ? ನೋಡಿ, ಇದೇ ಅಂಗಡಿ ಇದು.